Hello friends, welcome back to our channel Shankar vlog and experiment. Friends, ತುಮಕೂರ್ಲಿಂದ direct jump ಎಲ್ಲಿಗೆ? ಬೆಂಗಳೂರು. ಬೆಂಗಳೂರಿನಲ್ಲಿ ಎಲ್ಲಿ
ಲಾಲ್ಬಾಗ್.
ಫ್ರೆಂಡ್ಸ್? ಈಗ ನಾವು ಲಾಲ್ಬಾಗ್ಲಿ ಬಂದೀವಿ ಫ್ರೆಂಡ್ಸ್. ಲಾಲ್ಬಾಗ್ಲಲ್ಲಿ ಟೈಮ್ ಎಷ್ಟಿದೆ? 6 ಗಂಟೆ ಬಂದೀವಿ ಫ್ರೆಂಡ್ಸ್. ಖಾಲಿ ಒಂದೇ 1 ಅವರ್ ಇದೆ. ಆ 1 ಅವರಲ್ಲಿ ಫೋಟೋ ತಗೋಬೇಕು, ಲಾಲ್ಬಾಗ್ ಎಕ್ಸ್ಪ್ಲೋರ್ ಮಾಡಬೇಕು, ಹಾಗೆ ನಬಿ ಸುತ್ತಾಡಬೇಕು ಫ್ರೆಂಡ್ಸ್. ಹಾಗೆ ಬನ್ನಿ, ವಿಡಿಯೋ ಶುರು ಮಾಡೋಣ.
ನೋಡೋಣ.
और अगर तुम लोग नए हो तो सब्सक्राइब करो, वो जो लाल वाला बटन है उस पर फूट फेंक के मारो या फिर मोमबत्ती, मुझे नहीं पता, बस क्लिक हो जाना चाहिए।
ಬಂದು 2 ನಿಮಿಷ ಕೂಡ ಆಗಿಲ್ಲ, ಹಾಗೆ ಫೋಟೋ ಶೂಟ್ ಇಲ್ಲಿ ರೆಡಿ ಆಗ್ತಿದೆ ಫ್ರೆಂಡ್ಸ್. ಅಲ್ಲಿ ನಡ್ಕೊಂಡು ಹೋಗ್ಬೇಕಂತ ಒಂದು ಫೋಟೋಗ್ರಾಫ್ ಮಾಡ್ತಾರಂತ, ವಿಡಿಯೋ ಮಾಡ್ತಾರಂತ ಫ್ರೆಂಡ್ಸ್. ಹಾಗೆ ನಂಗೆ ಲಾಗ್ ಕೂಡ ಮಾಡೋದಿದೆ. ಹಾಗೆ ರಾಹುಲ್ ಪಾಪ ಒಬ್ಬಂಟಿಗೆ ಅಲ್ಲಿ ನಡ್ತಾ ಇದ್ದಾನೆ. ಏನಾಗ್ತದೆ ರಾಹುಲ?
ಅಯ್ಯೋ ಅಣ್ಣ ಅಣ್ಣ.
ಏನಿಲ್ಲ, ಕಾಲಿಟ್ಕೊಂತ ಅಷ್ಟೇ.
ಅರೆ, ಅವನು ಕಾಲ್ ಹಿಡ್ಕೋತಂತ ಫ್ರೆಂಡ್ಸ್. ಹಾಗೆ ನಮ್ಗೆ ಟೈಮ್ ಕೂಡ ಕಡಿಮೆ ಇದೆ. ಕಬ್ಬನ್ ಪಾರ್ಕ್, ಇದು ಕಬ್ಬನ್ ಲಾಲ್ ಬಾಗು ಹಾಗೆ ಎಕ್ಸ್ಪ್ಲೋರ್ ಮಾಡಬೇಕು, ಹಾಗೆ ಓಡಾಡಬೇಕು, ನೋಡಬೇಕು.
ಇದೆ ಒಂದು ಪುಟ್ಟವಾದ ಬಸವಣ್ಣ.
ಅಯ್ಯೋ, ಇಲ್ಲಿ ಫ್ರೆಂಡ್ಸ್ ಎಲ್ಲ ಕೂಲ್ ಆಗಿದೆ ನೋಡಿ. ಒಂದು ಪಿಕ್ನಿಕ್ ಥರ ಮಾಡ್ಬೋದು, ಬರ್ಬೋದು ನೀವು. ಒನ್ ಡೇ ಫುಲ್ ಎಂಜಾಯ್ಮೆಂಟ್ ಆಗುತ್ತೆ. ದೊಡ್ಡದಾಗಿದೆ. ಹಾಗೆ ನಮ್ದು ಒಳ್ಳೆ ಟೈಮು, ಮಳೆ ಬಂದಿದೆ, ಕೂಲ್ ಆಗಿದೆ, ಎಲ್ಲ ಜನರು ಆರಾಮಾಗಿ ಓಡಾಡ್ತಿದ್ದಾರೆ. ನಿಮ್ಗೆ ಫೋಟೋ ಅಂತೂ ಫ್ರೆಂಡ್ಸ್ ಕೇಳಬೇಡಿ, ಮಸ್ತ್ ಫೋಟೋ ಬರುತ್ತವೆ. ಎಂಜಾಯ್ ಮಾಡೋದು ಫ್ರೆಂಡ್ಸ್, ಒನ್ ಡೇ ಪಿಕ್ನಿಕ್ ಆಗುತ್ತೆ ನಿಮಗೆ ಬಂದರೆ ಇಲ್ಲಿ. ಏನು ಹೇಳಿ, ಲಾಗ್ ಮಾಡೋಕೆ ಒನ್ ಟೈಮ್ ಆಗ್ತದ. ಇವ್ರ ಫೋಟೋದೊಳಗೆ ಫ್ರೆಂಡ್ಸ್ 1 ಅವರ್ 2 ಅಲ್ಲೇ ಟೈಮ್ ಹೋಗ್ತದ. ಲಾಗ್ ಮಾಡೋಕೆ ಟೈಮೇ ಸಿಗಲಾಗ್ಯದ. ಅಲ್ಲಿ ನೋಡು, ಅಲ್ಲಿ ಫೋಟೋಗ್ರಾಫಿಗೆ ಫ್ರೆಂಡ್ಸ್ ಒಂದೇ ಫೋಟೋ ಬರೋದು, ಚಲೋ ಬರೋದು ಒಂದೇ ಫೋಟೋ, ಬಟ್ ಟೈಮ್ ಅಂತೂ <laughs> ಇದು ಚಲೋ ಇಲ್ಲ, ಅದು ಚಲೋ ಇಲ್ಲ, ಇದು ಇದಕ್ಕೆ ಟೈಮ್ ಹೋಗ್ತದ. ನಿಮ್ಮ ಫೋಟೋ ತಗೊಳ್ಳನಿ.
I am not interested.
ಶಕಲ್ ಚಾಹಿಯೆ ಫೋಟೋ ಕೆ ಲಿಯೆ. ಏನಾಯ್ತು?
ಫೋಟೋ के लिए शक्ल चाहिए.
ಸಹಿ ಹೈ ಯಾರ್.
Somu, ಚಲಿಯೇ.
ಫ್ರೆಂಡ್ಸ್, ಎಲ್ಲಿ ನೋಡಿ, ಫ್ಯಾಷನ್ ಶೋ ಶೂಟಿಂಗ್ ಆಗ್ತಿದೆ. ಯಾರಿಗಾದರೂ ಶೂಟಿಂಗ್ ಮಾಡಬೇಕಾದ್ರೆ ರಾಹುಲ್ಗೆ ಕಾಂಟ್ಯಾಕ್ಟ್ ಮಾಡಿ. ನಾಗ್
ರಾಹುಲ್ ನಂಬರ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, please contact him for photography.
for fashion. Lalbagh ಬಂತು ನನಗಂತೂ ಒನ್ ಡೇ ಆರಾಮಾಗಿ ಒಂದು ಒಳ್ಳೆ ವಾತಾವರಣ, ನಿಯರ್ ಟು ನೇಚರ್ ಫೀಲ್ ಆಗ್ತದೆ ಫ್ರೆಂಡ್ಸ್.
ನಾನು ಏನ್ ಬೇಕು?
ಹಾಗೆ ಸೃಷ್ಟಿ, ನಿಂಗೇನಾಗ್ತದೆ ಸೃಷ್ಟಿ, ಹೆಂಗೆ ಅನ್ಸ್ತದ?
ನೋಡಕ್ಕೆ ತುಂಬಾ ಚೆನ್ನಾಗಿದೆ ಮತ್ತು it's picnic type.
picnic ಬರ್ಬೋದು ಒನ್ ಟೈಪ್, ಹಾಂ, ಫ್ಯಾಮಿಲಿ ಪಿಕ್ನಿಕ್ ಆರಾಮ
Family picnic, friends picnic.
ಮಜಾ ಬರ್ತದೆ. ಏ ರಾಹುಲ್,
ಪೀಸ್ ಇದೆ.
ಕಬ್ಬನ್ ಪಾರ್ಕ್ ಬಂದ್ರೆ ಏನು ಯೂಸ್?
ಲಾಲ್ಬಾಗ್
ಲಾಲ್ಬಾಗಿಂದ
ಲಾಲ್ಬಾಗ್ ಬಂದೆ ಏನ್ ನ್ಯೂಸ್?
ಫುಲ್ ಪೀಸ್ ಆಗಿದೆ.
ಪೀಸ್ ಆಫ್ ಮೈಂಡ್.
ಅಕ್ಕೋರು ನಿಮಗೆ ಟೈಮ್ ಬರುತ್ತೆ. ರಾಹುಲ್ ಏನು ರಾಹುಲ್?
ಪೀಸ್ ಆಫ್ ಮೈಂಡ್ ಸಿಗುತ್ತೆ ಇಲ್ಲಿ.
ಪೀಸ್ ಆಫ್ ಮೈಂಡು, ಆರಾಮ್.
ಫುಲ್ ಗ್ರೀನರಿ ಇದೆ, so peace of mind ತುಂಬ ಸಿಗುತ್ತೆ.
Photoshoot
Photoshoot
photoshoot ಆಯ್ತು, ನೋಡಿದೆ.
ಚೆನ್ನಾಗೈತು. ಅಕ್ಕೋರು ನಿಮ್ಗೆ ಹೇಳ್ರಿ ಈಗ.
ನಂಗೆ ನಮ್ಮೂರಿಗೆ ಬಂದ ತರ ಫೀಲ್ ಆಗ್ತಾ ಇದೆ.
ಮತ್ತೆ
ಪಿಕ್ನಿಕ್ ಮಾಡಕ್ಕೆ ಚೆನ್ನಾಗಿದೆ.
ಫ್ರೆಂಡ್ಸ್, ಈ ಬ್ಯಾಕ್ ಸೈಡ್ ನೋಡ್ತಿರಲ್ಲ, ಇದು ಗ್ಲಾಸ್ ಬಿಲ್ಡಿಂಗ್ ಒಂಥರ.
ಬಿಲ್ಡಿಂಗ್
ಗ್ಲಾಸ್ ಹೌಸ್.
ಅಲ್ಲಿ ಶೋ ಫ್ರೆಂಡ್ಸ್ ಅಂದ್ರೆ ಫೋಟೋ ತಗೋಬೋದು, ನೋಡ್ಬೋದು ಅಷ್ಟೇ, ಮತ್ತೆ ಏನಿಲ್ಲ.
ಫಂಕ್ಷನ್ಸ್ ಮಾಡ್ಬೋದು
ಅಷ್ಟೇ, ಒಳಗಡೆ ಅಲೋಡ್ ಇಲ್ಲ, ಇಲ್ಲ ಜಸ್ಟ್ ಹೊರಗಡೆ ನೋಡ್ಬೋದು ನೀವು. ಹಾಗೆ ಇನ್ನ ಗ್ಲಾಸ್ ಡೋರ್ ಬಳಿ ಇದ್ವಿ, ಮುಂದೆ ನೋಡಮ್ರಿ ಫ್ರೆಂಡ್ಸ್ ಮುಂದೆ ಏನಿದೆ ಅಂತ.
ಕೋಗಿಲೆ ಸೌಂಡ್ ಕೇಳಿಸ್ತಾ ಇದೆಯಾ? ಕೋಗಿಲೆ ಕೂಗೋ ಸೌಂಡ್.
ಕೋಗಿಲೆ ಕೋಗಿಲೆ ಮಾತ್ರ ಕಾಣಕ್ಕೆ ಕೇಳುತ್ತೆ. ಓಕೆ ಬನ್ನಿ ಫ್ರೆಂಡ್ಸ್, ಮುಂದೆಗಡೆ ಏನಿದೆ ಅಂತ ನೋಡೋಣ.
ಬನ್ನಿ ಫ್ರೆಂಡ್.
ವಾವ್ ರಾಹುಲ್, ಯಾವುದೋ ಫಿಲ್ಮ್ ಶೂಟಿಂಗ್ ತರ ಬಂದಾಗಿದೆ ಇಲ್ಲಿದು.
ಅಲ್ವಾ?
ಹಾ, ಇವೆರಡೇ ನೋಡು,
ಅಕ್ಕ ತಂಗಿ ಕಾಂಬೋ,
ಅಕ್ಕ ತಂಗಿದಾರೆ. ಇದು ತಂಗಿ ಅದ ಅಕ್ಕ.
ಅಕ್ಕ ತಂಗಿ ಕಾಂಬೋ ನಡೀತಾ ಇದೆ. ಜೀವ ಇಲ್ಲದಿರುವಂತಹ ಕ್ರೊಕೊಡೈಲ್ ಅಂದ್ರೆ ಮೊಸಳೆನ ಮರದ ಕೆತ್ತನೆಯಲ್ಲಿ ಇಲ್ಲಿ ಮಾಡಿದ್ದಾರೆ.
ವಾವ್,
ತೋರಿಸ್ತೀನಿ ಬನ್ನಿ.
ಈ ಮೊಸಳೆಗೂ ನನ್ನ ಹಿಂದಿರುವ ಈ ಮೊಸಳೆಗೂ ನಮ್ಮ ಗುಲ್ಬರ್ಗಲ್ಲಿ ಜೂ ಇದೆಯಲ್ಲ ಆ ಮೊಸಳೆಗೂ ಫ್ರೆಂಡ್ಸ್ ಅಜಗಜಾಂತರ ವ್ಯತ್ಯಾಸ ಫ್ರೆಂಡ್ಸ್. ಅಲ್ಲಿ ನಮ್ಮ ಗುಲ್ಬರ್ಗ್ ಜೂನಲ್ಲಿ ಫ್ರೆಂಡ್ಸ್ I like ಅಂದರೆ ಫ್ರೆಂಡ್ಸ್ ಮೊಸಳೆ ಎಷ್ಟು ಬೇಕಷ್ಟು ಮೊಸಳೆ ಸಿಗುತ್ತೆ. ಬಟ್ ಇಲ್ಲಿ ನೋಡಿ ಮರದ ಮೊಸಳೆ ಆ ಕಡೆಯಿಂದ ಪೂರ ಈ ಕಡೆವರೆಗೆ ಎಷ್ಟು ದೊಡ್ಡದಾಗಿದೆ, ಕಚ್ಚಲ್ಲ ತಿನ್ನಲ್ಲ ಏನು ಮಾಡಲ್ಲ, ನಿಧಾನವಾಗಿ ಅಷ್ಟೇ ಕೂತಿರುತ್ತೆ ಫ್ರೆಂಡ್ಸ್. ಹಾಗೆ ಮುಂದೆ ನೋಡೋಣ ಫ್ರೆಂಡ್ಸ್ ಏನಿದೆ ಅಂತೆ.
ಇನ್ನೊಂದು ಮೊಸಳೆ ಇದೆ, ಇನ್ನೊಂದು ಮೊಸಳೆ ತೋರಿಸ್ತೀನಿ.
ವಾವ್, ಮತ್ತೊಂದು ಮೊಸಳೆನಾ ಫ್ರೆಂಡ್ಸ್?
ಇಲ್ಲಿ
ಅದು ಮೊಸಳೆ ಅಲ್ಲ, ಅಲ್ಲಿ ಏನೋ ಇದೆ.
ಲಿಸರ್ಡ್ ಅದು.
ಹೋ, ಬಣ್ಣ ಬದಲಾಯಿಸ್ತದಲ್ಲ.
ಹಾ, ಚಮೇಲಿ ಏನಲ್ಲ, ಅದು ದೊಡ್ಡದು ಲಿಸರ್ಡ್. ಅಂದ್ರೆ ಮೊಸಳೆ ಸೈಜೇ ಬರುತ್ತೆ ಅದನ್ನು ಬೆಳೀತಾ ಬೆಳೀತಾ.
ಓಹೋ
ಸೊ ಅದೊಂದು ಲಿಸರ್ಡ್ ಇದೆ.
ಫ್ರೆಂಡ್ಸ್ ನೋಡಿ,
ಆಮೇಲೆ ಪ್ರಾಣಿ ನೋಡಿದ್ಮೇಲೆ ಪಕ್ಷಿ ನೋಡ್ಲೇಬೇಕು ತಾನೆ. ನಮ್ಮ ರಾಷ್ಟ್ರೀಯ ಪಕ್ಷಿ ಪಿಕಾಕ್ನ ತೋರಿಸ್ತೀನಿ ಬನ್ನಿ ಬನ್ನಿ.
ಆಬ್ವಿಯಸ್ಲಿ. ಓಹೋ, ನವಿಲು ಫ್ರೆಂಡ್ಸ್, ಒರಿಜಿನಲ್ ತಲೆ ಮೇಲೆ ಹೊಡೆದಂಗೆ ಮಾಡಿದ್ದಾರೆ ಫ್ರೆಂಡ್ಸ್ ಮರದಲ್ಲಿ.
ಇಲ್ಲಿ ಇದೆ ನೋಡ್ರಿ ನವಿಲು,
ವಾವ್,
ದೀಪಸ್ತಂಭದ ಪಕ್ಕ ನವಿಲಿದೆ.
ಸ್ವಲ್ಪ ಗಲ ಕೊಟ್ರೆ ಒರಿಜಿನಲ್ ಅನ್ಸ್ಬಿಡುತ್ತೆ.
ಹಾ, ಅದೀಗ ಒರಿಜಿನಲ್ ಅದು, ಯಾರು ಡೂಪ್ಲಿಕೇಟ್ ಅಂತಾರೆ?
ಏ ಒರಿಜಿನಲ್ಲೇ, ಬಟ್ ಮರದ್ದು ಜೀವ ಇಲ್ಲ.
ಹಾ, ಎಲ್ಲರೂ ಅರ್ಜುನನ್ನ ಮಿಸ್ ಮಾಡ್ಕೊಂತೀರಲ್ವಾ? ಅರ್ಜುನನ್ ದಂತದ ಶೇಪ್ ಅಲ್ಲೇ ಇಲ್ಲೊಂದು ಕ್ರಾಫ್ಟ್ ಮಾಡಿದ್ರೆ ಬನ್ನಿ ತೋರಿಸ್ತೀನಿ.
ಅದೇನು?
ಎಷ್ಟೋ ಜನಕ್ಕೆ ಅರ್ಜುನ ಅಂದ್ರೆ ಗೊತ್ತಾಗಿರಲ್ಲ. ಅರ್ಜುನ ಅನ್ನೋದು ನಮ್ಮ ಮೈಸೂರಿನ ಹೆಮ್ಮೆ, ಅಂಬಾರಿ ಎತ್ತುವಂತ ಆನೆ. ಅದು ತೀರೋದ್ಮೇಲೆ ಮಾಡಿರುವಂತ ಡಿಸೈನ್ ಇದು.
ಓಹ್ ಓಹೋ,
ಸೊ ಅಲ್ಲಿ ದಂತ ಶೇಪಲ್ಲಿ ಎರಡಿದೆ ಅಲ್ವಾ, ಅರ್ಜುನನ್ಗೋಸ್ಕರ ಅದನ್ನ ದಂತ ಶೇಪಲ್ಲಿ ಮಾಡಿದ್ದಾರೆ.
ಇದಾ?
ಮಧ್ಯೆ ಇರೋದು ಆನಸ್ತಂಭ, ಅದನ್ನ ಆನೆ ಸ್ತಂಭ ಅಂತಾನು ಕೂಡ ಕರೀತಾರೆ.
ಓಕೆ,
ಅದನ್ನ ನಾವು ಆನಸ್ತಂಭ ಅಂತ ಹೇಳ್ತೇವೆ. ಅದಕ್ಕೆ ಸೈಡಲ್ಲಿ ಹಿಂಗೆ ಗೋಪುರದ ತರ ಅರ್ಜುನಂದು ದಂತ ಎಷ್ಟುದ್ದ ಇತ್ತು ಅಷ್ಟುದ್ದ ಮಾಡಿದ್ದಾರೆ.
ವಾವ್, ಜಲ್ದಿ ಬನ್ನಿ, ಏನೋ ಹೋಗ್ಬೇಕು.
I I I I I
ಏನ್ ಮಾಡಿದ್ರಿ? ಏನ್ ಮಾಡಿದ್ರಿ?
ಏನಿಲ್ಲ, ರೀಲ್ಸ್ ಮಾಡ್ಬೇಕಂತ.
ರೀಲ್ಸ್ ಮಾಡ್ಬೇಕು.
ಓಹೋ ಫ್ರೆಂಡ್ಸ್, ರೀಲ್ಸ್ ಮಾಡಿದ್ರಿ ನೋಡಿ ಫ್ರೆಂಡ್ಸ್ ಗೂಗಲಲ್ಲಿ.
ಬೆಟ್ಟದ ಮೇಲೆ ಎರಡಿದೆ.
ಗೂಗಲಲ್ಲಿ.
ಯೂಟ್ಯೂಬ್ ಅಲ್ಲಿ ಎಡಿಟ್ ಮಾಡಿ ಹಾಕ್ತಾನೆ ಸೋಮು, ನೋಡಿ.
ಓಹೋ, ನಿಮ್ ರೀಲ್ಸ್ ಯೂಟ್ಯೂಬಲ್ಲಿ ಮಾಡಿದ್ರೆ ಯೂಟ್ಯೂಬ್ ಬ್ಯಾನ್ ಆಗ್ಬೋದು. It's okay, come on.
ಹಂಗೇನಿಲ್ಲ.
ಗೂಗೆ ಇದೆ.
Yes
so ಆ ಕಡೆ ಬಂದ್ರೆ ಒಂದು ಕೋತಿ ಮರಿ ಇದೆ ಪುಟಾಣಿದು ಇಲ್ಲಿ.
yes friends, ಕೋತಿ ಒಂದೇ ಮರದಲ್ಲಿ ಫ್ರೆಂಡ್ಸ್ ಯಾವ ರೀತಿ ಕೆತ್ತನೆ ಮಾಡಿದ್ದಾರೆ
ಅದು ನಿನ್ ಫ್ರೆಂಡ್, ಇದು ರಾಹುಲ್ ಫ್ರೆಂಡು,
ಆಮೇಲೆ
ಫ್ರೆಂಡ್ಸ್. ಮೇಲ್ಗಡೆ ಕುದುರೆ ಥರ.
ಇದು ಸೋಮನ್ ಫ್ರೆಂಡು,
ಇಲ್ಲಿ ಸಿಂಹದ ಮುಖ ಇದೆ.
ಓಹೋ,
ಅದು ನನ್ನ ಫ್ರೆಂಡು.
ಆಗ್ಲೇ ನಾವು ಆನೆ ದಂತದ ಮಧ್ಯ ಒಂದು ಡಿಸೈನ್ ಇದೆ ಅಂದ್ರೆ ತಾನೆ, ಅದೇನು ಅಂತ ತೋರಿಸ್ತೀವಿ ಬನ್ನಿ.
ಕುದುರೆ ಫ್ರೆಂಡ್ಸ್ ಅಲ್ಲಿ ನೋಡಿ. ಎಸ್, ಏನು?
ಬುದ್ಧ
ಓಹೋ ಹೋ,
Peace, peace of mind, peace of mind.
ಏನು Like you?
Somu, ಅದು ಬಬಲ್ ತಗೋ ಮಾಮ, ಅದು ಬಬಲ್ ತಗೋ, ಅದು ಬಬಲ್ ಇದು ತಗೊಂಡು ವಿಡಿಯೋ ಮಾಡೋಣ ಹಿಂಗೆ.
ಏನ್ ಬೇಕಮ್ಮ ತಂಗಿ ನಿಂಗ? ಯಾವುದು? ಇಲ್ಲಿ ಯಾವ ಎಷ್ಟು ಪ್ರಾಣಿಗಳಿವೆ.
ಏನಂತಾರೆ ಈ ಆರ್ಟಿಗೆ?
ಫೈನ್ ಆರ್ಟ್ ಅಂತಾನೆ ಕರೆಯೋದು ಇದನ್ನ. ನೀವು ನೀರಲ್ಲಿ ಬಿಟ್ಟು ಭೂಮಿ ಮೇಲೆ ಆಕ್ಟೋಪಸ್ ನ ನೋಡ್ಬೇಕಾ? ಬನ್ನಿ ತೋರಿಸ್ತೀವಿ. 1 2 3, ಆಮೇಲೆ ಈ ಸೈಡ್ ಒಂದು 4 ಆಕ್ಟೋಪಸ್ ಇದೆ ಇದ್ರ ಮೇಲೆ.
ವಾವ್ ಫ್ರೆಂಡ್ಸ್, ಎಲ್ಲಿ ನೋಡಿದ್ರೆ ಇಲ್ಲಿ ಮತ್ತೆ ಫ್ಯಾಷನ್ ಶೋ ಸ್ಟಾರ್ಟ್ ಆಗ್ಬಿಡ್ತು ಇಲ್ಲಿ.
ಅಲ್ಲ ಅಲ್ಲ ಕಾಣೋ,
ಇಲ್ಲಿವರೆಗೂ ನಿಮಗೆ ಮರದಲ್ಲಿ ಯಾವ ರೀತಿ ಕೆತ್ತನೆ ಮಾಡಿ ತೋರಿಸಿದ್ದೀನಿ. ಬಟ್ ಈಗ ಒಂದು ಬೆಟ್ಟದ ಮೇಲುಗಡೆ ಫ್ರೆಂಡ್ಸ್ ಏನೋ ಇದೆ ಫ್ರೆಂಡ್ಸ್, ಏನಿದೆ ಅಂತ ನನಗೂ ಗೊತ್ತಿಲ್ಲ, ಬನ್ನಿ ನೋಡೋಣ.
ಹಿಂಗೆ ಹೋಗ್ಬೋದು.
ವಾ, ಯಾಕೆ thanks ನಿಂಗೆ?
ಹೇಳ್ಬೇಕು ಸೋಮು, ನೀನು ಬಂದಿದ್ದೀನಿ ನಾನು.
ಓ ಫ್ರೆಂಡ್ಸ್, ಬಿಗೋಲ್ಡ್ ಫ್ರೆಂಡ್ಸ್, ವಿಡಿಯೋನಲ್ಲಿ ಎಲ್ಲ ನಮ್ಮ ದರ್ಶನಕ್ಕಾಗಿ thanks ಹೇಳಿ ಫ್ರೆಂಡ್ಸ್. ದರ್ಶಿನಿ ಅಕ್ಕ
ನಮ್ಮೂರ್ ರೋಡ್ ಹಿಂಗೆ ಇರುತ್ತೆ.
ಆರಾಮ್ಸೆ ಸೃಷ್ಟಿ.
ಅಮ್ಮ ರಾಹುಲ್ ಇಡೀ
ಅವನ್ ಬಿಡು, ಚಿಕ್ಕ ಹುಡುಗ ಕರ್ಕೊಂಡ್ ಬರ್ತಾನೆ.
ಏ ಚಿಕ್ಕ ಹುಡುಗಲ್ಲ, ದೊಡ್ಡ ಹುಡುಗನೇ.
ಚಿಕ್ಕ ಹುಡುಗ ಬರಪ್ಪ.
ಅರೆ ರೇ ರೇ, ಯಾವ ಬೆಟ್ಟ ಇದು ರಾಹುಲ್ ಗೊತ್ತಿದೆ ನಿಂಗೆ?
ಲಾಲ್ಬಾಗ್ ಬೆಟ್ಟ.
ಓ, ಲಾಲ್ ಬಾಗ್ಲಿದ್ರೆ ಲಾಲ್ಬಾಗ್ ಬೆಟ್ಟ, ಗುಲ್ಬರ್ಗದಲ್ಲಿ ಗುಲ್ಬರ್ಗ ಬೆಟ್ಟ.
ಅಲ್ಲಿ ಒಂದು ಗೋಪುರ ಇದೆ, ಅಲ್ಲಿ ಯಾವ ದೇವ್ರು ಇದೆ ಅಂತ ನೋಡಿದ್ಮೇಲೆ ಗೊತ್ತಾಗುತ್ತೆ ಈ ಬೆಟ್ಟದ ಹೆಸರೇನು ಅಂತ.
ವಾಹ್, ಆ ಶಾರುಖ್ ಖಾನ್ ಬಾದ್ಶಾ. ಫ್ರೆಂಡ್ಸ್ ಜನ ನೋಡಿ ಫ್ರೆಂಡ್ಸ್, ವೀಕೆಂಡ್ ಬಂದರೆ ಸಾಕು ಬೆಂಗಳೂರಿನಲ್ಲಿ ಆ ಕಡೆ ಈ ಕಡೆ ಅಂತ ವೀಕೆಂಡ್ ಮಜಾ ತೋಗ್ತಿದ್ದಾರೆ.
ಇಲ್ಲೊಂದು ಗೋಪುರ ಇದೆ, ಗೋಪುರದ ಬಗ್ಗೆ ತಿಳ್ಕೊಳ್ಳೋಣ ಅಲ್ಲಿ ಯಾರಿಗಾದ್ರೂ ಕೇಳ್ಬಿಟ್ಟು. ಸೊ ಬನ್ನಿ ಮೇಲೆ ಹೋಗಿ ಕೇಳೋಣ ಏನಿದೆ ಗೋಪುರ ಏನಕ್ಕೆ ಅಂತ.
ಸೋಮು ಫುಲ್ ಕವರ್
ಏ ಅಲ್ಲಿ ನೋಡು ಸ್ವಲ್ಪ, ಅದು ಇದಲ್ಲ ವೆಲ್ಕಮಿಂಗ್ ಇದು ಒಂದು ಚೀನಾ ಥರ ಒಂದು ಟೈಪ್ ಲೈಕ್ ಎಂಡಿಂಗ್.
ಇದಾ ಇದು ಏನಂತಾರೆ ಅದನ್ನ, ಮೆಡಿಟೇಷನ್ ಪ್ಲೇಸ್ ಅಂತಾನೆ ಹೇಳ್ತಾರೆ ಅದನ್ನ.
ಓಕೆ,
ಅಲ್ಲಿ ಮೇನ್ ಆಗಿ ಬಂದು ಯಾರು ಅಂದ್ರೆ
ಏನಾಗುತ್ತದೆ?
ಹೆಣ್ಣು ಹೊಣ್ಣು ಮಣ್ಣು ಕಾಮ ತುರಾಣ ಎಲ್ಲ ಬಿಟ್ಟು ಸನ್ಯಾಸತ್ವ ಯಾರು ಒಪ್ಕೊಂಡಿರ್ತಾರೆ ಅವರಲ್ಲಿ ಕುಂತ್ಕೊಂಡು ತಪಸ್ ಮಾಡೋದಕ್ಕೆ ಒಳ್ಳೆ ಪ್ಲೇಸ್.
ಓಕೆ ಫ್ರೆಂಡ್ಸ್, ನಿಮ್ಮಲ್ಲಿ ಯಾರಿದ್ದಾರೆ ಬನ್ನಿ ಫ್ರೆಂಡ್ಸ್
ಅಂದ್ರೆ ಸಖತ್ ಪೀಸ್ ಆಗಿರುತ್ತೆ. ಆ್ಯಂಡ್ ಅಲ್ಲಿ ಯಾರನ್ನೂ ಔಟ್ಸೈಡರ್ಸ್ನ ಅಲೋ ಮಾಡಲ್ಲ, ಅವ್ರನ್ನ ಮಾತ್ರ ಬಿಡ್ತಾರೆ.
ಮೆಡಿಟೇಟ್ ಮಾಡೋಕ. ಓಕೆ
ಟಿಬೇಟ್ ಸ್ವಾಮೀಜಿಗಳು ಇರ್ತಾರಲ್ಲ, ಅವ್ರು ಮಾತ್ರ ಹೋಗ್ತಾರೆ.
ಓಕೆ, ಇಲ್ಲ ಇಲ್ಲ, ಕುತ್ಕೊಂಡ್ಬಿಟ್ರೆ ಯಾಕೆ ದಣಿದಿರಾ?
ನೀವಿದ್ಯಾ
ಅಲ್ಲಿ ಗೋಪುರ ಅಲ್ಲಿ ಮೇಲ್ಗಡೆ ಹೋಗ್ಬರ್ರಿ, ಮೇಲ್ಗಡೆ
ಗೋಪುರದಲ್ಲಿ ಕುಂದ್ರಕ್ಕಾಗಲ್ಲ, ಅಲ್ಲಿ ಫುಲ್ ಇದಾಕಿದ್ದಾರೆ.
ಅಟ್ಲೀಸ್ಟ್ ನೋಡಂಬಲ್ಲ. ಖಾಲಿ ಶೆಲ್ಫಿ ಶೆಲ್ಫಿ.
ವಾಚ್ ಟವರ್ ಇದು.
ಗಣೇಶನ ಅಣ್ಣ ಇದಲ್ಲ, ಕಾರ್ತಿಕೇಯ, ಕಾರ್ತಿಕ್ ಎಂದು ಸೋದ್ನಾಗ I think.
ಕಾರ್ತಿಕ್
But ಅಲ್ಲಿ ವಿಗ್ರಹ ಕೂಡ ಏನೇನೇ ಇಲ್ಲ ಫ್ರೆಂಡ್ಸ್. ಯಾರೆಲ್ಲ ಲಾಲ್ಬಾಗ್ ಗೊತ್ತಿದ್ರೆ ಫ್ರೆಂಡ್ಸ್ ಕಮೆಂಟ್ ಮಾಡಿ ಗೋಪುರ ನೇಮ್ ಇದೆ ಅಂತ. ಒಂದು ಪಿಕ್ನಿಕ್ ಆಗುತ್ತೆ ನಿಮಗೆ, ಆರಾಮ್ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ಬೋದು.
ತಿನ್ಲಿಕ್ಕೆ ಕೂಡ ಇಲ್ಲಿ ತುಂಬಾ ಸಿಗುತ್ತೆ. ಲಾಲ್ಬಾಗ್ ಒಂಥರ ಪಿಕ್ನಿಕ್ ಸ್ಪಾಟೇ ಆಗಿದೆ ಇವಾಗ.
ಮಸ್ತ್ ಇದೆ.
ಆರಾಮಾಗಿ ಬನ್ನಿ. ಬಟ್ ಬರೋವಾಗ ಆದಷ್ಟು ಮೇನ್ ಗೇಟ್ ಕಡೆಯಿಂದ ಬನ್ನಿ. ನಿಮಗೆ ಮೇನ್ ಗೇಟ್ ಕಡೆಯಿಂದ ಬಂದರೆ ತುಂಬ ಎಕ್ಸ್ಪ್ಲೋರೇಷನ್ ಸಿಗುತ್ತೆ, ಆಮೇಲೆ ಲೈಬ್ರರಿ ಸಿಗುತ್ತೆ. ಬಟ್ ನೀವು ನಾರ್ತ್ ಸೈಡ್ ಗೇಟಿಂದ ಬಂದರೆ ನಿಮ್ಗೆ ಆ ಲೈಬ್ರರಿ ಸಿಗಲ್ಲ, ಲೈಬ್ರರಿ ಮಿಸ್ ಆಗುತ್ತೆ. ಸೊ ಹಾಂ, ಮೇನ್ ಗೇಟಿಂದ ಬಂದರೆ ಎಲ್ಲ ನೀಟಾಗಿ ಸಿಗುತ್ತೆ ಅದು.
ಎಸ್, ಒಂದು ಗ್ಲಾಸ್ ಹೌಸ್ ಇದೆ ಇಲ್ಲ ಅಲ್ಲಿ ಫ್ರೆಂಡ್ಸ್. ಎರಡು ಗೇಟ್ ಇವೆ, ಮೇನ್ ಗೇಟಿಂದ ಬನ್ನಿ, ಹಾಗೆ ಮತ್ತೊಂದು ಗೇಟು ಎಕ್ಸಿಟ್ ಗೇಟ್ ಇದೆ. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಫ್ರೆಂಡ್ಸ್ ಲೈಕು ಕಮೆಂಟು ಶೇರ್ ಮಾಡ್ಕೊಂಬಿಡಿ. ಹಾಗೆ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.
ಮುಂದಿನ ವ್ಲಾಗ್ನಲ್ಲಿ.